ಹಲೋ ಸ್ನೇಹಿತರೆ, ನಿಮಗೆಲ್ಲರಿಗೂ Siddhartha Competitors Academy ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಹೊಸದಾಗಿರ್ತಕ್ಕಂಥ ಒಂದು ವಿಷಯವನ್ನು ಡಿಸ್ಕಸ್ ಮಾಡೋಣ. ವಿಷಯ ಏನಪ್ಪಾ ಅಂತಂದ್ರೆ ಗ್ರಂಥಿಗಳು ಸ್ರವಿಸುವ ಹಾರ್ಮೋನುಗಳು ಮತ್ತು ಕಾಯಿಲೆಗಳು. ಸೊ ಗ್ರಂಥಿಗಳು ಸಂಬಂಧಪಟ್ಟಿರ್ತಕ್ಕಂಥ ಯಾವ ಯಾವ ಹಾರ್ಮೋನುಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾಯಿಲೆಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಮೊದಲನೇ ಗ್ರಂಥಿಯ ಹೆಸರು ಪಿಟ್ಯುಟರಿ ಗ್ರಂಥಿ. ಗ್ರಂಥಿಯ ಹೆಸರು ಪಿಟ್ಯುಟರಿ ಗ್ರಂಥಿ. ಇದರ ಅನ್ವರ್ಥನಾಮ, ಪಿಟ್ಯುಟರಿ ಗ್ರಂಥಿಗೆ ಅನ್ವರ್ಥನಾಮ ಏನಪ್ಪಾ ಅಂದ್ರೆ ಬೆಳವಣಿಗೆ ಗ್ರಂಥಿ ಅಥವಾ ಬೆಳವಣಿಗೆ ಹಾರ್ಮೋನ್ ಅನ್ನು ಪ್ರೊಡ್ಯೂಸ್ ಮಾಡೋ ಕಾರಣದಿಂದ ಇದನ್ನು ಬೆಳವಣಿಗೆ ಗ್ರಂಥಿ ಅಂತ ಸಹ ಕರೀತಾರೆ. ಇದರ ಕಾರ್ಯ ಏನಪ್ಪಾ ಅಂತ ಹೇಳಿದ್ರೆ ದೇಹದ ಭೌತಿಕ ಮತ್ತು ಮಾನಸಿಕ ಬೆಳವಣಿಗೆಯನ್ನು ನಿಯಂತ್ರಿಸುತ್ತದೆ. ದೇಹದ ಭೌತಿಕವಾಗಿ ಮತ್ತು ಮಾನಸಿಕವಾಗಿ ನಿಯಂತ್ರಿಸತಕ್ಕಂತ ಒಂದು ಗ್ರಂಥಿ ಯಾವ್ದಪ್ಪ ಅಂದ್ರೆ ಪಿಟ್ಯುಟರಿ ಗ್ರಂಥಿ. ಇದರಿಂದ ಬರ್ತಕ್ಕಂಥ ಕಾಯಿಲೆಗಳೇನಪ್ಪಾ ಅಂತಂದ್ರೆ ಪ್ರಾಯಕ್ಕೆ ಮೊದಲು ಬೆಳವಣಿಗೆ ಹಾರ್ಮೋನ್ ಮಿತಿಮೀರಿ ಉತ್ಪತ್ತಿಯಾದರೆ ವ್ಯಕ್ತಿ ದೈತ್ಯ ಗಾತ್ರಕ್ಕೆ ಬೆಳೆಯುತ್ತಾನೆ. ಪ್ರಾಯಕ್ಕೆ ಮೊದಲು ಅತಿ ಹೆಚ್ಚಾಗಿ ಏನನ್ನ ಪಿಟ್ಯುಟರಿ ಗ್ರಂಥಿ ಕೆಲಸ ಮಾಡಿದ್ರೆ ವ್ಯಕ್ತಿ ದೈತ್ಯಾಕಾರವಾಗಿ ಬೆಳೀತಾನೆ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ ಪ್ರಾಯಕ್ಕೆ ಮುಂಚಿತವಾಗಿ ಬೆಳವಣಿಗೆ ಹಾರ್ಮೋನ್ ಕಡಿಮೆ ಉತ್ಪತ್ತಿಯಾದರೆ ವ್ಯಕ್ತಿ ಕುಬ್ಜನಾಗಿ ಬೆಳೆಯುತ್ತಾನೆ. ವ್ಯಕ್ತಿ ತುಂಬಾ ಗಿಡ್ಡವಾಗಿ ಅಥವಾ ಚಿಕ್ಕದಾಗಿ ಇರತಕ್ಕಂತ ವ್ಯಕ್ತಿಯಾಗಿ ಬೆಳೀತಾನೆ. ಸೊ ಇನ್ನ ಒಂದು ಕಾಯಿಲೆ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಇರ್ತಕ್ಕಂಥದ್ದು ಆಕ್ರೋಮೆಗಾಲಿ ಅಂತಕ್ಕಂಥ ಒಂದು ಕಾಯಿಲೆ ಇದೆ. ಇದ್ರ ಕಾಯಿಲೆ ಏನಪ್ಪಾ ಅಂತಂದ್ರೆ ಪ್ರೌಢರಲ್ಲಿ ಬೆಳವಣಿಗೆ ಹಾರ್ಮೋನ್ನ ಮಿತಿಮೀರಿ ಉತ್ಪತ್ತಿಯಿಂದ ಕೈಕಾಲು ಮೂಳೆಗಳು ಅಸಮ ಪ್ರಮಾಣದಲ್ಲಿ ಬೆಳೆಯುತ್ತದೆ ಮತ್ತು ಮೂಗು ಮತ್ತು ದವಡೆ ಮುಂದೆ ಚಾಚುತ್ತದೆ. ಈ ರೋಗದ ಲಕ್ಷಣಗಳೇನಪ್ಪಾ ಅಂತ ಹೇಳಿದ್ರೆ ಕೈಕಾಲುಗಳು ಅಸಮ ಪ್ರಮಾಣದಲ್ಲಿ ಒಂದು ಚಿಕ್ಕದು ಒಂದು ದೊಡ್ಡದು, ಸಮನಾಗಿ ಬೆಳೆಯೋದಿಲ್ಲ, ಅಸಮಾನವಾಗಿ ಬೆಳೆಯುತ್ತೆ. ಪ್ಲಸ್ ಮೂಗು ಮತ್ತು ದವಡೆ, ಬಾಯಿ ಫೇಸು ಮುಂದ್ಗಡಕ್ಕೆ ಚಾಚದಂಗೆ ಇರತಕ್ಕಂಥದ್ದು. ಸೊ ಈ ಪಿಟ್ಯುಟರಿ ಗ್ರಂಥಿಯಿಂದ ಅತಿಯಾಗಿ ಉತ್ಪತ್ತಿ ಆಗೋದ್ರಿಂದ. ಸೊ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ಬೆಳವಣಿಗೆ ಹಾರ್ಮೋನ್ ಅಂತ ಏನನ್ನ ಕೇಳಿದ್ರೆ ಸರಿಯಾದ ಉತ್ತರ ಬಂದ್ಬಿಟ್ಟು ಪಿಟ್ಯುಟರಿ ಗ್ರಂಥಿ ಸ್ರವಿಸ್ತಕ್ಕಂಥ ಹಾರ್ಮೋನು. ಸೊ ಅದ್ರ ಕೆಲಸ ಏನಪ್ಪಾ ಅಂತಂದ್ರೆ ದೇಹದ ಬೆಳವಣಿಗೆಯನ್ನು ಭೌತಿಕವಾಗಿ ಮತ್ತು ಮಾನಸಿಕವಾಗಿ ನಿಯಂತ್ರಿಸುತ್ತದೆ. ಎರಡನೇ ಗ್ರಂಥಿ ಥೈರಾಯ್ಡ್ ಗ್ರಂಥಿ. ಸೊ ಥೈರಾಯ್ಡ್ ಗ್ರಂಥಿಯ ಕೆಲಸ ಅಥವಾ ಥೈರಾಯ್ಡ್ ಗ್ರಂಥಿಯ ಅನ್ವರ್ಥನಾಮ ಏನಪ್ಪಾ ಅಂತಂದ್ರೆ ವ್ಯಕ್ತಿತ್ವದ ಹಾರ್ಮೋನ್ ಅಂತ ಸಹ ಕರೀತಾರೆ. ಯಾಕಪ್ಪ ಅಂತಂದ್ರೆ ಈ ವ್ಯಕ್ತಿತ್ವ ಅಂತಕ್ಕಂಥ ನಿಯಂತ್ರಿಸ್ತಕ್ಕಂಥ ಗ್ರಂಥಿ ಯಾವ್ದಪ್ಪ ಅಂತಂದ್ರೆ ಥೈರಾಯ್ಡ್ ಗ್ರಂಥಿ. ಆ ಒಂದು ಕಾರಣದಿಂದ ಥೈರಾಯ್ಡ್ ಗ್ರಂಥಿಯನ್ನು ವ್ಯಕ್ತಿತ್ವದ ಹಾರ್ಮೋನ್ ಸ್ರವಿಸುವ ಗ್ರಂಥಿ ಅಂತ ಸಹ ಇದನ್ನು ಕರೀತಾರೆ. ಸೊ ಥೈರಾಯ್ಡ್ ಗ್ರಂಥಿ ಸ್ರವಿಸ್ತಕ್ಕಂಥ ಹಾರ್ಮೋನ್ ಹೆಸರು ಏನಪ್ಪಾ ಅಂತ ಹೇಳಿದ್ರೆ ಥೈರಾಕ್ಸಿನ್ ಅಂತಕ್ಕಂಥ ಒಂದು ಹಾರ್ಮೋನ್ ಅನ್ನ ಸ್ರವಿಸ್ತದೆ. ಸೊ ಅದರ ಕಾರ್ಯ ಏನಪ್ಪಾ, ಆ ಥೈರಾಕ್ಸಿನ್ ಅಂತಕ್ಕಂಥ ಹಾರ್ಮೋನ್ ಕಾರ್ಯ ಏನಪ್ಪಾ ಅಂತ ದೇಹದ ಚಯಾಪಚಯ ಕ್ರಿಯೆಯ ವೇಗ ಮತ್ತು ದೇಹದ ತಾಪವನ್ನು ಹೆಚ್ಚಿಸುತ್ತದೆ, ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆಯನ್ನು ವೃದ್ಧಿಸುತ್ತದೆ. ಸೊ ಈ ಎಲ್ಲ ಕಾರ್ಯಗಳು ಥೈರಾಕ್ಸಿನ್ ಕಾರ್ಯಗಳಾಗಿರ್ತದೆ. ಸೊ ಥೈರಾಕ್ಸಿನ್ ಕಡಿಮೆ ಮತ್ತು ಹೆಚ್ಚು ಸ್ರವಿಸೋದ್ರಿಂದ ಬರ್ತಕ್ಕಂಥ ಕಾಯಿಲೆಗಳ ಬಗ್ಗೆ ತಿಳ್ಕೊಳ್ಳೋಣ.
ಮೊದಲನೇದು ಬಂದ್ಬಿಟ್ಟು ಸರಳ ಗಾಯಿಟರ್, ಆಹಾರದಲ್ಲಿ ಅಯೋಡಿನ್ ಕೊರತೆಯಿಂದ ಉಂಟಾಗುತ್ತದೆ. ಸರಳ ಗಾಯಿಟರ್ ಅಂತಕ್ಕಂಥ ಕಾಯಿಲೆ ಆಹಾರದಲ್ಲಿ ಅಯೋಡಿನ್ ಪ್ರಮಾಣ ಕಡಿಮೆ ಆದ್ರೆ ಈ ಒಂದು ಕಾಯಿಲೆ ಉಂಟಾಗುತ್ತದೆ. ನೆಕ್ಸ್ಟ್ ಕಾಯಿಲೆ ಕ್ರಿಟಿನಿಸಮ್. ಸೊ ಇದು ಥೈರಾಕ್ಸಿನ್ ಕೊರತೆಯಿಂದ ಮಕ್ಕಳಲ್ಲಿ ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆ ಕುಂಠಿತವಾಗುತ್ತದೆ. ಮಾನಸಿಕವಾಗಿ ಅವರು ಕುಗ್ಗಿರ್ತಾರೆ, ಪ್ಲಸ್ ಸರಿಯಾದ ಪ್ರಮಾಣದಲ್ಲಿ ಅವರು ಬೆಳೆದಿರುವುದಿಲ್ಲ. ಮಕ್ಕಳಲ್ಲಿ ಮಾತ್ರ ಇದು ಕಾಣಿಸ್ಕೊಂತಕ್ಕಂಥದ್ದು. ಆ ಕಾಯಿಲೆ ಹೆಸರೇನಪ್ಪಾ ಅಂತ ಹೇಳಿದ್ರೆ ಕ್ರಿಟಿನಿಸಮ್. ನೆಕ್ಸ್ಟ್ ಬರ್ತಕ್ಕಂಥ ಇನ್ನೊಂದು ಕಾಯಿಲೆ ಏನಪ್ಪಾ ಅಂದ್ರೆ ಮಿಕ್ಸಿಡಿಮಾ. ಇದು ಪ್ರೌಢರಲ್ಲಿ ಮಾತ್ರ ಕಾಣಿಸ್ಕೊಂತಕ್ಕಂಥದ್ದು. ಇದು ಗ್ರಂಥಿಯ ಚಟುವಟಿಕೆ ಕ್ಷೀಣಿಸಿರ್ತಕ್ಕಂಥದ್ದು. ಸೊ ಪ್ರೌಢರ ಸ್ಥಾನಕ್ಕೆ ಬಂದ ತಕ್ಷಣ ಗ್ರಂಥಿಯ ಚಟುವಟಿಕೆ ಯಾವ ಪ್ರಮಾಣದಲ್ಲಿ ಇರಬೇಕೋ ಆ ಪ್ರಮಾಣಕ್ಕಿಂತ ಕಡಿಮೆ ಅಥವಾ ಹೆಚ್ಚು ಕೆಲಸ ಮಾಡ್ತಾ ಇರೋ ಕಾರಣದಿಂದ ಈ ಒಂದು ಕಾಯಿಲೆ ಕಾಣಿಸ್ಕೊಳ್ತಕ್ಕಂಥದ್ದು. ಕಾಯಿಲೆ ಹೆಸರೇನಪ್ಪಾ ಅಂತಂದ್ರೆ ಮಿಕ್ಸಿಡಿಮಾ ಅಂತಕ್ಕಂಥದ್ದು. ಇದು ಪ್ರೌಢರಲ್ಲಿ ಮಾತ್ರ ಕಾಣಿಸ್ಕೊಂತಕ್ಕಂಥದ್ದು. ಕ್ರಿಟಿನಿಸಮ್ ಅಂತಕ್ಕಂಥದ್ದು ಮಕ್ಕಳಲ್ಲಿ ಕಾಣಿಸ್ಕೊಂತಕ್ಕಂಥದ್ದು. ಇದು ಮಕ್ಕಳ ದೇಹ ಮತ್ತು ಮಾನಸಿಕವಾಗಿ ಸರಿಯಾದ ಪ್ರಮಾಣದಲ್ಲಿ ಬೆಳವಣಿಗೆ ಅಥವಾ ಕುಂಠಿತಗೊಳಿಸ್ತದೆ, ಬೆಳವಣಿಗೆ ಮಾಡೋಕೆ ಬಿಡೋದಿಲ್ಲ. ಸರಳ ಕಾಯಿಲೆ ಬಂದ್ಬಿಟ್ಟಿದೆ, ರೆಗ್ಯುಲರ್ ಆಗಿ ಎಲ್ಲಾ ಜನಾಂಗದಲ್ಲಿ ಕಾಣಿಸ್ಕೊಳ್ತಕ್ಕಂಥ ಕಾಯಿಲೆ. ಆದ್ರೆ ಅದು ಯಾವ ತರ ಬರುತ್ತಪ್ಪ ಅಂತಂದ್ರೆ ಆಹಾರದಲ್ಲಿ ಅಯೋಡಿನ್ ಪ್ರಮಾಣ ಕಡಿಮೆ ಇದ್ರೆ ಮಾತ್ರ ಬರುತ್ತೆ. ನೆಕ್ಸ್ಟ್ ಗ್ರಂಥಿ ಪ್ಯಾರಾಥೈರಾಯ್ಡ್ ಗ್ರಂಥಿ. ಥೈರಾಯ್ಡ್ ಬೇರೆ, ಪ್ಯಾರಾಥೈರಾಯ್ಡ್ ಬೇರೆ. ಪ್ಯಾರಾಥೈರಾಯ್ಡ್ ಗ್ರಂಥಿ ಯಾವ ಹಾರ್ಮೋನ್ ಸ್ರವಿಸುತ್ತೆ ಅಂತ ಹೇಳಿದ್ರೆ ಪ್ಯಾರಾಥರ್ಮೋನ್ ಅಂತಕ್ಕಂಥ ಒಂದು ಹಾರ್ಮೋನ್ ಅನ್ನ ಸ್ರವಿಸ್ತದೆ. ಇದರ ಕಾರ್ಯ ಏನಪ್ಪಾ ಅಂತ ಹೇಳಿದ್ರೆ ರಕ್ತ ಮತ್ತು ಮೂಳೆಗಳಲ್ಲಿ ಕ್ಯಾಲ್ಸಿಯಂ ಪ್ರಮಾಣವನ್ನು ನಿಯಂತ್ರಿಸುತ್ತದೆ. ಕ್ಯಾಲ್ಸಿಯಂ ಪ್ರಮಾಣವನ್ನು ನಿಯಂತ್ರಿಸುತ್ತದೆ. ಮೂಳೆಗಳ ಗಡುಸುತನಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಕ್ಯಾಲ್ಸಿಯಂ ಅಂತಕ್ಕಂಥದ್ದು ನಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆ ಕ್ಯಾಲ್ಸಿಯಂ ಪ್ರಮಾಣವನ್ನು ನಿಯಂತ್ರಿಸ್ತಕ್ಕಂಥ ಹಾರ್ಮೋನ್ ಯಾವ್ದಪ್ಪ ಅಂತ ಹೇಳಿದ್ರೆ ಪ್ಯಾರಾಥರ್ಮೋನ್ ಅಂತಕ್ಕಂಥ ಒಂದು ಹಾರ್ಮೋನು. ಅದನ್ನು ಸ್ರವಿಸ್ತಕ್ಕಂಥ ಗ್ರಂಥಿ ಯಾವ್ದಪ್ಪ ಅಂತ ಹೇಳಿದ್ರೆ ಪ್ಯಾರಾಥೈರಾಯ್ಡ್ ಅಂತಕ್ಕಂಥ ಒಂದು ಗ್ರಂಥಿ. ಸೊ ಈಗ ನಾವು ಅದರ ಕಾಯಿಲೆಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲ ಕಾಯಿಲೆ ಬಂದ್ರೆ ಸ್ನಾಯು ಸೆಳೆತ. ಸ್ನಾಯುಗಳ ಸೆಳೆತ ಯಾವ ಕಾರಣದಿಂದ ಆಗುತ್ತೆ ಅಂತ ಹೇಳಿದ್ರೆ ಪ್ಯಾರಾಥರ್ಮೋನ್ ಹಾರ್ಮೋನ್ ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿಯಾದ್ರೆ ಸ್ನಾಯುಗಳ ಸೆಳೆತ ಆಗುತ್ತೆ. ಮೂಳೆಗಳು ಮೃದುವಾಗುವುದು ಕಾರಣ ಯಾಕಪ್ಪ ಅಂತ ಹೇಳಿದ್ರೆ ಮೂಳೆಗಳಿಗೆ ಮುಖ್ಯವಾದ ಘಟಕ ಬಂದ್ಬಿಟ್ಟಿದೆ ಕ್ಯಾಲ್ಸಿಯಂ. ಸೊ ಕ್ಯಾಲ್ಸಿಯಂ ಪ್ರಮಾಣ ಕಡಿಮೆ ಆದ್ರೆ ಮೂಳೆಗಳು ಆಟೋಮೆಟಿಕ್ ಆಗಿ ಮೃದುವಾಗುತ್ತೆ. ಸೊ ಪ್ಯಾರಾಥರ್ಮೋನ್ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿಯಾದ್ರೆ ಮೂಳೆಗಳಲ್ಲಿ ಕ್ಯಾಲ್ಸಿಯಂ ಕಡಿಮೆಯಾಗುತ್ತದೆ. ಸೊ ಕ್ಯಾಲ್ಸಿಯಂ ಕಡಿಮೆ ಆಗೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಪ್ಯಾರಾಥರ್ಮೋನ್ ಹೆಚ್ಚಾಗಿ ರಿಲೀಸ್ ಆಗಿರ್ತಕ್ಕಂಥದ್ದು. ಸೊ ಪ್ಯಾರಾಥರ್ಮೋನ್ ಹಾರ್ಮೋನು ಅತಿ ಕಡಿಮೆ ರಿಲೀಸ್ ಆಗ್ಬೇಕಾಗಿರ್ತಕ್ಕಂಥ ಹಾರ್ಮೋನು ಅತಿ ಹೆಚ್ಚಾಗಿ ಏನಾದ್ರು ರಿಲೀಸ್ ಆದ್ರೆ ಮೂಳೆಗಳಲ್ಲಿರ್ತಕ್ಕಂಥ ಕ್ಯಾಲ್ಸಿಯಂ ಪ್ರಮಾಣ ತುಂಬಾ ಕಡಿಮೆ ಆಗ್ತದೆ. ಸೊ ನಮ್ಗೆ ಇಲ್ಲಿ ತಿಳ್ಕೊಬೇಕಾಗಿರ್ತಕ್ಕಂಥ ವಿಷಯ ಏನಪ್ಪಾ ಅಂದ್ರೆ ಪ್ಯಾರಾಥೈರಾಯ್ಡ್ ಗ್ರಂಥಿ ಸ್ರವಿಸ್ತಕ್ಕಂಥ ಹಾರ್ಮೋನ್ ಹೆಸರು ಪ್ಯಾರಾಥರ್ಮೋನ್. ಅದರ ಕೆಲಸ ಏನಪ್ಪಾ ಅಂತಂದ್ರೆ ಮೂಳೆಗಳಲ್ಲಿ ಮತ್ತು ರಕ್ತದಲ್ಲಿ ಕ್ಯಾಲ್ಸಿಯಂ ಪ್ರಮಾಣವನ್ನು ನಿಯಂತ್ರಿಸ್ತಕ್ಕಂಥದ್ದು.
ಸೊ ಮೂರನೇ ಗ್ರಂಥಿ ಲ್ಯಾಂಗರ್ ಹನ್ಸ್ ಕಿರುದ್ವೀಪಗಳು. ಸೊ ಇದರ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ ಮೊದಲನೇದಾಗಿ ಇನ್ಸುಲಿನ್ ಮತ್ತು ಗ್ಲೂಕೋಗಾನ್. ಇದನ್ನು ಮೇದೋಜೀರಕಾಂಗ ಗ್ರಂಥಿ ಸಹ ಅಂತ ಕರೀತಾರೆ. ಮೊದಲನೇದಾಗಿ ಇನ್ಸುಲಿನ್ ತಿಳ್ಕೊಳ್ಳೋಣ. ಇನ್ಸುಲಿನ್ ಅಂತಕ್ಕಂಥ ಹಾರ್ಮೋನ್ ಅನ್ನ ರಿಲೀಸ್ ಮಾಡ್ತಕ್ಕಂಥದ್ದು ಮೇದೋಜೀರಕಾಂಗ. ಸೊ ಇದರ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ ಗ್ಲೂಕೋಸ್ ಅನ್ನು ಗ್ಲೈಕೋಜನ್ ಆಗಿ ಪರಿವರ್ತನೆ ಮಾಡ್ತದೆ. ಗ್ಲೂಕೋಸ್ ಅನ್ನು ಗ್ಲೈಕೋಜನ್ ಆಗಿ ಪರಿವರ್ತನೆ ಮಾಡ್ತಕ್ಕಂಥ ಹಾರ್ಮೋನ್ ಯಾವ್ದಪ್ಪ ಅಂತಂದ್ರೆ ಇನ್ಸುಲಿನ್ ಹಾರ್ಮೋನ್. ಇದರ ಅತಿಯಾದ ಸ್ರವಿಕೆ ಅಥವಾ ಕಡಿಮೆ ಪ್ರಮಾಣದಲ್ಲಿ ಸ್ರವಿಸಿ ಇದರಿಂದ ಬರ್ತಕ್ಕಂಥ ಕಾಯಿಲೆ ತಿಳ್ಕೊಬೇಕಂತಂದ್ರೆ ಡಯಾಬಿಟಿಸ್ ಮೆಲ್ಲಿಟಸ್. ಇದು ಸಾಕಷ್ಟು ಪ್ರಮಾಣದಲ್ಲಿ ಇನ್ಸುಲಿನ್ ಉತ್ಪತ್ತಿ ಆಗದಿದ್ದರೆ, ಕಡಿಮೆ ಉತ್ಪತ್ತಿ ಆದರೆ ಈ ಒಂದು ಡಯಾಬಿಟಿಸ್ ಅಂತಕ್ಕಂಥ ಒಂದು ರೋಗ ಬರ್ತದೆ. ಇನ್ಸುಲಿನ್ ಹಾರ್ಮೋನ್ ಉತ್ಪತ್ತಿ ಮಾಡ್ತಕ್ಕಂಥದ್ದು ಮೇದೋಜೀರಕಾಂಗ ಗ್ರಂಥಿ ಆದ್ರೂ ಹೇಳ್ಬೋದು ಅಥವಾ ಲ್ಯಾಂಗರ್ ಹನ್ಸ್ ಕಿರುದ್ವೀಪಗಳು ಅಂತ ಸಹ ನಾವು ಹೇಳ್ಬೋದು. ಸೊ ಇದು ಇನ್ಸುಲಿನ್ ಪ್ರಮಾಣವನ್ನು ಸ್ರವಿಸ್ತದೆ. ಈ ಇನ್ಸುಲಿನ್ ಏನ್ ಡಿಸೈಡ್ ಮಾಡುತ್ತಪ್ಪ ಅಂತಂದ್ರೆ ಗ್ಲೂಕೋಸ್ ಅನ್ನು ಗ್ಲೈಕೋಜನ್ ಆಗಿ ಕನ್ವರ್ಟ್ ಮಾಡ್ತಕ್ಕಂಥ ಹಾರ್ಮೋನು ಇನ್ಸುಲಿನ್. ಮತ್ತೆ ಇದೇ ಕಿರುದ್ವೀಪಗಳು ಅಥವಾ ಲ್ಯಾಂಗರ್ ಹಾನ್ಸ್ ಕಿರುದ್ವೀಪಗಳು ಅಥವಾ ಮೇದೋಜೀರಕಾಂಗ ಇನ್ನೊಂದು ಹಾರ್ಮೋನ್ ಸಹ ರಿಲೀಸ್ ಮಾಡ್ತದೆ. ಅದರ ಹೆಸರು ಗ್ಲೂಕೋಗಾನ್. ಈ ಗ್ಲೂಕೋಗಾನ್ ಪ್ರಮಾಣ ಏನ್ ಮಾಡುತ್ತಪ್ಪ ಅಂತ ಹೇಳಿದ್ರೆ ಗ್ಲೈಕೋಜನ್ ಅನ್ನು ಮತ್ತೆ ಗ್ಲೂಕೋಸ್ ಆಗಿ ಕನ್ವರ್ಟ್ ಮಾಡುತ್ತೆ. ಗ್ಲೈಕೋಜನ್ ಅನ್ನು ಮತ್ತೆ ಗ್ಲೂಕೋಸ್ ಆಗಿ ಕನ್ವರ್ಟ್ ಮಾಡ್ತಕ್ಕಂಥ ಹಾರ್ಮೋನ್ ಯಾವ್ದಪ್ಪ ಅಂದ್ರೆ ಗ್ಲೂಕೋಗಾನ್. ಈ ಎರಡು ಹಾರ್ಮೋನ್ ಅನ್ನು ರಿಲೀಸ್ ಮಾಡ್ತಕ್ಕಂಥ ಅಂಗ ಏನನ್ನ ಕೇಳಿದ್ರೆ ಅದ್ರ ಹೆಸರೇನಪ್ಪಾ ಅಂತಂದ್ರೆ ಮೇದೋಜೀರಕಾಂಗ ಅಂಗ. ಸೊ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ಮೇದೋಜೀರಕಾಂಗ ಅಂಗ ಎರಡು ಹಾರ್ಮೋನ್ ಅನ್ನ ರಿಲೀಸ್ ಮಾಡುತ್ತೆ. ಒಂದು ಇನ್ಸುಲಿನ್, ಇನ್ನೊಂದು ಗ್ಲೂಕೋಗಾನ್. ಇನ್ಸುಲಿನ್ ಗ್ಲೂಕೋಸ್ ಅನ್ನು ಗ್ಲೈಕೋಜನ್ ಕನ್ವರ್ಟ್ ಮಾಡ್ತದೆ, ಗ್ಲೂಕೋಗಾನ್ ಗ್ಲೈಕೋಜನ್ ಅನ್ನು ಗ್ಲೂಕೋಸ್ ಆಗಿ ಕನ್ವರ್ಟ್ ಮಾಡ್ತದೆ. ನೆಕ್ಸ್ಟ್ ಪ್ರಶ್ನೆ, ಸಾರಿ, ನೆಕ್ಸ್ಟ್ ಗ್ರಂಥಿ ಅಡ್ರಿನಲ್ ಗ್ರಂಥಿಗಳು. ಅಡ್ರಿನಲ್ ಗ್ರಂಥಿಗಳಲ್ಲಿ ಯಾವ ಯಾವ ಹಾರ್ಮೋನ್ ರಿಲೀಸ್ ಆಗುತ್ತೆ ಅಂತ ಹೇಳಿದ್ರೆ ಟೋಟಲ್ 4 ಬಗೆಯ ಹಾರ್ಮೋನ್ ಅನ್ನು ರಿಲೀಸ್ ಮಾಡ್ತದೆ. ಮೊದಲನೇದು ಕಾರ್ಟೋಸೋನಾ. ಸೊ ಈ ಕಾರ್ಟೋಸೋನ್ ಅಂತಕ್ಕಂಥದ್ದು ಚಯಾಪಚಯ ಕ್ರಿಯೆಯ ವೇಗ, ರಕ್ತದಲ್ಲಿನ ಲವಣಗಳ ಸಾಂದ್ರತೆಯನ್ನು ನಿಯಂತ್ರಿಸುತ್ತದೆ. ಸೊ ಈ ಕಾರ್ಟೋಸೋನ್ ಅಂತಕ್ಕಂಥದ್ದು ಚಯಾಪಚಯ ಕ್ರಿಯೆಯ ವೇಗ ಮತ್ತು ರಕ್ತದಲ್ಲಿ ಲವಣಗಳ ಸಾಂದ್ರತೆಯನ್ನು ನಿಲ್ಲಿಸ್ತದೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಅತಿ ಹೆಚ್ಚು ಎಕ್ಸಾಮ್ ಅಲ್ಲಿ ಕೇಳ್ತಕ್ಕಂಥ ಕ್ವಶನ್ ಏನಪ್ಪಾ ಅಂದ್ರೆ ಈ ಅಡ್ರಿನಲಿನ್ ಹಾರ್ಮೋನು. ಸೊ ಈ ಅಡ್ರಿನಲಿನ್ ಗ್ರಂಥಿ ಈ ಅಡ್ರಿನಲ್ ಹಾರ್ಮೋನ್ ಅನ್ನ ಸ್ರವಿಸ್ತದೆ. ಇದರ ಕಾರ್ಯದ ಬಗ್ಗೆ ಬೇಸ್ ಮೇಲೆನೆ ಅತಿ ಹೆಚ್ಚು ಪ್ರಶ್ನೆಗಳನ್ನ ಕೇಳಿರ್ತಕ್ಕಂಥದ್ದು. ಈ ಅಡ್ರಿನಲಿನ್ ಹಾರ್ಮೋನಿನ ಕೆಲಸ ಏನಪ್ಪಾ ಅಂದ್ರೆ ಹೃದಯದ ಬಡಿತ, ಉಸಿರಾಟ, ರಕ್ತದ ಒತ್ತಡವನ್ನು ನಿಯಂತ್ರಿಸ್ತಕ್ಕಂಥ ಹಾರ್ಮೋನು. ಸೊ ಇದರಿಂದ ಬರ್ತಕ್ಕಂಥ ಕಾಯಿಲೆ ಏನಪ್ಪಾ ಅಂದ್ರೆ ಸಾಮಾನ್ಯ ಪರಿಸ್ಥಿತಿಯಲ್ಲಿ ಕಡಿಮೆ ಪ್ರಮಾಣದಲ್ಲಿ ಹಾಗೂ ತುರ್ತು ಪರಿಸ್ಥಿತಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿ ಆಗುತ್ತದೆ. ಸೊ ಇದನ್ನು ತುರ್ತು ಹಾರ್ಮೋನು ಅಂತ ಸಹ ಕರೀತಾರೆ. ಸೊ ಈ ಅಡ್ರಿನಲಿನ್ ಅನ್ನ ತುರ್ತು ಹಾರ್ಮೋನ್ ಅಂತ ಸಹ ನಾವು ಕರೀತಾರೆ.
ನೆಕ್ಸ್ಟ್ ನಾರ್ ಅಡ್ರಿನಲಿನ್ ಅಂತಕ್ಕಂಥ ಇನ್ನೂ ಒಂದು ಹಾರ್ಮೋನ್ ರಿಲೀಸ್ ಮಾಡ್ತದೆ. ಅದ್ರ ಕೆಲಸ ಏನಪ್ಪಾ ಅಂದ್ರೆ ಅಡ್ರಿನಲಿನ್ ವಿರುದ್ಧ ಕಾರ್ಯನಿರ್ವಹಿಸುತ್ತದೆ. ಫಾರ್ ಎಕ್ಸಾಂಪಲ್, ಈಗ ತುರ್ತು ಪರಿಸ್ಥಿತಿನಲ್ಲಿ ಅತಿ ಹೆಚ್ಚಾಗಿ ಅಡ್ರಿನಲಿನ್ ಹಾರ್ಮೋನ್ ಉತ್ಪತ್ತಿಯಾಗಿರ್ತದೆ. ಅದರಿಂದ ಹೃದಯ ಬಡಿತ, ಉಸಿರಾಟ ಮತ್ತು ರಕ್ತದೊತ್ತಡ ಸಡನ್ ಆಗಿ ಏರುಪೇರಾಗುತ್ತೆ. ಆ ಒಂದು ಕಾರಣದಿಂದ ಅದು ಮತ್ತೆ ರೀಬ್ಯಾಕ್ ಅಂದ್ರೆ ನಾರ್ಮಲ್ ಸ್ಟೇಜ್ ತರ್ಬೇಕಂದ್ರೆ ಮತ್ತೊಂದು ಹಾರ್ಮೋನ್ ರಿಲೀಸ್ ಆಗುತ್ತೆ. ಆ ಹಾರ್ಮೋನ್ ಹೆಸರೇ ನಾರ್ ಅಡ್ರಿನಲಿನ್. ಹಾಗೇನಾಗುತ್ತೆ, ಅತಿ ಹೆಚ್ಚಾಗಿರ್ತಕ್ಕಂಥ ಹೃದಯ ಬಡಿತ, ಉಸಿರಾಟ ಮತ್ತು ರಕ್ತದೊತ್ತಡ ಆಟೋಮೆಟಿಕ್ ಆಗಿ ಕಡಿಮೆ ಆಗ್ತದೆ. ಇದನ್ನು ಮಾಡ್ತಕ್ಕಂಥ ಹಾರ್ಮೋನ್ ಹೆಸರು ಏನಪ್ಪಾ ಅಂತಂದ್ರೆ ನಾರ್ ಅಡ್ರಿನಲಿನ್. ನೆಕ್ಸ್ಟ್ ಗ್ರಂಥಿಗಳು, ಜನನಾಂಗ ಗ್ರಂಥಿಗಳು. ಮೊದಲನೇದಾಗಿ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಟೆಸ್ಟೋಸ್ಟಿರಾನ್. ಇದು ಟೆಸ್ಟೋಸ್ಟಿರಾನ್ ಅಂತಕ್ಕಂಥದ್ದು ಪುರುಷರಲ್ಲಿ ಗಂಡಸಿನ ಲಕ್ಷಣಗಳ ಬಗ್ಗೆ ಕಾರಣ ಆಗಿರ್ತಕ್ಕಂಥ ಹಾರ್ಮೋನ್. ಪುರುಷರಲ್ಲಿ ಮಾತ್ರ ಕಾಣಿಸ್ತದೆ. ಇದು ಪುರುಷರ ಗಂಡಸರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಹಾರ್ಮೋನು. ಇದರಲ್ಲಿ ಕಡಿಮೆ ಉತ್ಪತ್ತಿ ಆಗಿದ್ರೆ ಇದರಲ್ಲಿ ಗಂಡಸಿನ ಲಕ್ಷಣಗಳು ಕಾಣಿಸುವುದಿಲ್ಲ ಮತ್ತು ಬಂಜೆತನಕ್ಕೆ ಗಂಡಸರಿಗೆ ಕಾರಣ ಆಗ್ತದೆ. ಸೊ ಟೆಸ್ಟೋಸ್ಟಿರಾನ್ ಅಂತಕ್ಕಂಥ ಹಾರ್ಮೋನು ಬರೀ ಗಂಡಸರಲ್ಲಿ ಮಾತ್ರ ಕಾಣಿಸ್ತಕ್ಕಂಥ ಹಾರ್ಮೋನು. ನೆಕ್ಸ್ಟ್ ಹೆಂಗಸಿಗೆ ಸಂಬಂಧಪಟ್ಟಿರತಕ್ಕಂಥ ಹಾರ್ಮೋನ್ ಹೆಸರು ಪ್ರೊಜೆಸ್ಟರಾನ್. ಸೊ ಇದು ಋತುಚಕ್ರ, ಗರ್ಭಧಾರಣೆ ಸಮಯದಲ್ಲಿ ಈ ಒಂದು ಹಾರ್ಮೋನ್ ರಿಲೀಸ್ ಆಗಿರ್ತಕ್ಕಂಥದ್ದು. ಇದರಿಂದ ಬರ್ತಕ್ಕಂಥ ಕಾಯಿಲೆ ಏನಪ್ಪಾ ಅಂತಂದ್ರೆ ಹೆಂಗಸರಲ್ಲಿ ಕಡಿಮೆ ಅಥವಾ ಹೆಚ್ಚು ಉತ್ಪತ್ತಿ ಆದ್ರೆ ಹೆಂಗಸಿನ ಲಕ್ಷಣಗಳನ್ನು ಕಳೆದುಕೊಳ್ಳುವುದು ಪ್ಲಸ್ ಬಂಜೆತನಕ್ಕೆ ಕಾರಣ ಆಗ್ತಕ್ಕಂಥದ್ದು. ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ಜನನಾಂಗ ಗ್ರಂಥಿಗಳನ್ನ ಐಡೆಂಟಿಫೈ ಮಾಡಿ ಅಂತ ಕೇಳ್ತಾರೆ. ಗಂಡಸರಿಗೆ ಟೆಸ್ಟೋಸ್ಟಿರಾನ್, ಹೆಂಗಸರಿಗೆ ಪ್ರೊಜೆಸ್ಟಿರಾನ್. ನೆಕ್ಸ್ಟ್ ಗ್ರಂಥಿ, ಸಾರಿ ಹಲೋ ಸ್ನೇಹಿತರೆ, ಇಲ್ಲಿವರೆಗೂ ಮೋಸ್ಟ್ ಇಂಪಾರ್ಟೆಂಟ್ ಗ್ರಂಥಿಗಳ ಬಗ್ಗೆ ತಿಳ್ಕೊಂಡಿದ್ರಿ. ಸೊ ಈ ಇನ್ಫಾರ್ಮೇಶನ್ ನಿಮ್ಗೆ ಉಪಯೋಗ ಬಂದಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿರ್ತಕ್ಕಂಥ PDF ಏನಾದ್ರು ಬೇಕಂದ್ರೆ ದಯವಿಟ್ಟು ನಮ್ಮ ಟೆಲಿಗ್ರಾಮ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಟೆಲಿಗ್ರಾಮ್ ಚಾನಲ್ ಹೆಸರು Siddhartha Competitors Academy. ಈ ಚಾನಲ್ ಹೆಸರ ಲಿಂಕನ್ನು ನಾನು ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಭಾಗದಲ್ಲಿ ಕೊಟ್ಟಿರ್ತೀನಿ. ಸೊ ಈ ವಿಡಿಯೋ ವಾಚ್ ಮಾಡೋದಕ್ಕೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. Thank you.